ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಕಟಿಂಗ್ನ ನೀವು ನಾನು ಯಾಕೆ ತೋರಿಸೋಣ ಅಂದ್ಕೊಂಡೆ, ಇಲ್ಲೊಂದು ಸ್ವಲ್ಪ ಮಾರ್ಕ್ ಹಾಕ್ಬಿಟ್ಟು ಆಲ್ರೆಡಿ ಕಟ್ ಮಾಡಿದೆ. ಓಕೆ, ತೋರಿಸೋಣ. shoulder ಡ್ರಾಪ್ ಆಗದೆ ಇರೋ ಥರ ಬ್ರಾಡ್ ನೆಕ್ಕನ್ನು deep ಕೊಟ್ಟಾಗ ಯಾವ ರೀತಿ ಬ್ಯಾಕಲ್ಲಿ ತಗೊಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದು ಚೆಸ್ಟ್ ಬಂದು ತೋರಿಸ್ತೀನಿ. ಫಸ್ಟು ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. ನಾವು ನಾರ್ಮಲ್ಲಾಗಿ ಮುಂಚೆ ಎಲ್ಲ ಏನು ಮಾಡ್ತಿದ್ವಿ ಅಂತಂದರೆ, ಈಗ ತುಂಬ ಜನ ಏನು ಅಂದರೆ shoulder drop, shoulder drop ಅಂತ ಹೇಳ್ತಿರ್ತೀರ. ಆವಾಗ ಹಂಗಾಗಿ ಫ್ರಂಟಲ್ಲಿ ನಾರ್ಮಲ್ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಮಾತ್ರನೇ ನಾವೇನು ಮಾಡಬೇಕಾಗತ್ತೆ, ಕಡಿಮೆ ತೆಗೆದುಕೊಂಡಾಗ ಚೆನ್ನಾಗಿ ಸ್ಟಿಚ್ ಮಾಡ್ಬೋದು. ಆಮೇಲೆ ಕಡಿಮೆ ತಗೊಂಡ್ರು ಕೂಡ ಯಾವ ರೀತಿ ಕಂಕ್ಳಲ್ಲಿ ಹೆಚ್ಚಿಸ್ಕೊಬೇಕು ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಿಂಗೆ ಇಟ್ಕೊಂಡು ನೋಡೋಣ ಫಸ್ಟು. ನೋಡಿ, 10 ಇಂಚು 40 ಎದೆ ಸುತ್ತಳತೆಯ ಬ್ಲೌಸ್ ಇದು. 40 ಎದೆ ಸುತ್ತಳತೆಗೆಲ್ಲ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ನಾವು ಇವ್ರದ್ದು deep ಬಂದು 10 ಇಂಚಸ್ವರೆಗೂ ಕೊಡೋಣ. 10 ಇಂಚಸ್ವರೆಗೂ deep ಕೊಟ್ಟಾಗ ಕೆಲವೊಂದ್ಸಲ 8 ಇಂಚಸ್ಗೆ ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಬಂದು ನಾನು 3.5ಗೆ ನಾನಿಲ್ಲಿ ಇದನ್ನ ಬ್ರಾಡ್ ಕೊಟ್ಕೊತಾ ಇದ್ದೀನಿ. ಇಲ್ಲಿ ನೆಕ್ ಬಂದು ನೋಡಿ 2 ಇಂಚಸ್ ಅಷ್ಟೇ ತಗೊಂಡಿದ್ದೀನಿ. ನೋಡಿ, 2 ಇಂಚ್ ಮಾತ್ರನೇ ಇಲ್ಲಿ ತೆಗೆದುಕೊಳ್ಳಿ. ಇಲ್ಲಿ 3.5 ತೆಗೆದುಕೊಂಡಿದ್ದೀನಿ. ಇದನ್ನ ಏನ್ ಮಾಡೋಣ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಇದನ್ನ ನೀವು ಏನು ನಾವು ನಾರ್ಮಲ್ ಆಗಿ ಏನು ಶೇಪ್ ಕೊಡ್ತೀವಿ ಆ ಥರ ಒಂದು ಶೇಪನ್ನು ಕೊಡಿ. ಇದನ್ನ ನಾನು ಏನು ಮಾಡ್ತಾ ಇದ್ದೀನಿ, ನೀಟಾಗಿ ಕಟಿಂಗ್ ಮಾಡ್ತಾ ಇದ್ದೀನಿ. ನೆಕ್ಕನ್ನು 2 ಇಂಚು ತೆಗೆದುಕೊಂಡಿದ್ದೀನಿ. deep ಬಂದು 10 ಇಂಚಸ್ಸು. ಕೆಳಗಡೆ ಬ್ರಾಡ್ ಬಂದು ನೀವೇನು ಮಾಡಬೇಕಾಗುತ್ತೆ ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ನೆಕ್ ಕಟಿಂಗ್ ಆಯಿತು. ಈಗ ಶೋಲ್ಡರನ್ನು ನಾನು ರೆಡಿ ಬಂದು 2.5 ಇರೋ ಥರ ನೋಡ್ಕೊತೀನಿ. ಹಂಗಾಗಿ ಅಥವಾ 3 ಇಂಚಸ್ ಬರೋ ಥರ ನೋಡ್ಕೊಂಡ್ರು ಓಕೆ. ನೀವು ಅಷ್ಟನ್ನ ಇಟ್ಕೊತೀನಿ ಅಂದರೆ ನಾನಿಲ್ಲಿ ನೆಕ್ಕನ್ನು ಬಂದು ನೋಡಿ 3 ಇಂಚಸ್ ಅಥವಾ 3, 3.25, 3.25ವರೆಗೂ ನಾವೇನು ಮಾಡ್ಬೋದು, ಹೋಗ್ಬೋದು, ತೊಂದರೆ ಇಲ್ಲ. 3.25ವರೆಗೂ ಇಟ್ಕೊಬೋದು ಅಥವಾ 3 ಇಂಚ್ ಬೇಕಾದ್ರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ನಾನಿಲ್ಲಿ 3.25 ತೆಗೆದುಕೊತಾ ಇದ್ದೀನಿ. ಮತ್ತೆ ಡೀಪನ್ನು ಬಂದು 6 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ನೋಡಿ, 6 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ನೀಟಾಗಿ ಏನು ಮಾಡಿ, ಇಲ್ಲಿ ನಾನು ಆರ್ಮೋಲ್ ಹತ್ರ ನೋಡಿ ಇಲ್ಲಿ ಮಾತ್ರ ಯಾವುದೇ ಕಡಿಮೆ ಮಾಡಿಲ್ಲ. ಇಲ್ಲಿ ಕಡಿಮೆ ಮಾಡಿಬಿಟ್ರೆ ನೀವು ಇಲ್ಲೂ ನಾವು ಏನು ಮಾಡ್ತೀವಿ, ಪೈಪಿಂಗ್ ಅಥವಾ ಎಮ್ಮಿಂಗ್ ಮಾಡೋದಕ್ಕೆ ಇಷ್ಟು ತಗೊಂತೀವಿ, ಇಲ್ಲೂ ಕೂಡ ತಗೊಂತೀವಿ. ಈ ಪಾರ್ಟ್ ಏನಿದೆ ತುಂಬ ಚಿಕ್ಕದಾದ್ರೂ ಕೂಡ ಇಲ್ಲಿ ಎಳ್ಕೊಂಡು ಹೋಗ್ತಾ ಇರುತ್ತೆ. ಹಂಗಾಗಿ ನೀವೇನು ಮಾಡಿ, ಇಲ್ಲಿ ಒಂದು ಸ್ವಲ್ಪ ಹೆಚ್ಚಿಸ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ನಾವು ನೆಕ್ ಹತ್ರ ಕಡಿಮೆ ತೆಗೆದುಕೊಂಡ್ರೆ ಇಲ್ಲಿ ನಾರ್ಮಲ್ ಆಗಿ ತೆಗೆದುಕೊಳ್ಳಿ, ಅವಾಗೇನೂ ಆಗಲ್ಲ. ಮತ್ತೆ ಬ್ಯಾಕಲ್ಲಿ ನಾವೇನು ಮಾಡಬೇಕಾಗುತ್ತೆ, ಫ್ರಂಟ್ಗಿಂತ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ತಗೊಬೇಕಾಗುತ್ತೆ. ನೋಡಿ, 10 ಇಂಚ್ ಇರೋದ್ರಿಂದ ನಾನಿಲ್ಲಿ 9.25ವರೆಗೂ ನಾನು ಏನು ಮಾಡ್ತೀನಿ, ಇಟ್ಕೊತಾ ಇದ್ದೀನಿ. 10 ಇಂಚ್ ಇದ್ದಾಗ 10 ಇಂಚೆ ಇಟ್ಕೊಬಾರ್ದು, 9 ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚು ಕಡಿಮೆ ಮಾಡ್ಕೊಳ್ಳಿ. ಅವಾಗ ನಮ್ದೇನಾಗುತ್ತೆ, ಬ್ಯಾಕಲ್ಲಿ ಪರ್ಫೆಕ್ಟಾಗಿ ಬರುತ್ತೆ. shoulder ಡ್ರಾಪ್ ಆ ಥರ ಈ ಪಾರ್ಟ್ ಜಾಸ್ತಿ ಆದಾಗಲೇ shoulder ಡ್ರಾಪ್ ಆ ಥರದ್ದೆಲ್ಲ ಆಗೋದು. ಇದನ್ನ ನಾವು ಜಾಸ್ತಿ ಆಗೋಕ್ಕೆ ಬಿಡಬಾರ್ದು. ಮತ್ತೆ ಬ್ಯಾಕಲ್ಲಿ ಯಾವುದೇ ಒಂದು ನಾನಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದಲೇ ಕಟ್ ಮಾಡ್ಕೊತಾ ಇದ್ದೀನಿ. 3.25ವರೆಗೂ ನಾನು ಏನು ಮಾಡಿದ್ದೀನಿ, ಆರ್ಮೋಲನ್ನು ತೆಗೆದುಕೊಂಡಿದ್ದೀನಿ. ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಇಲ್ಲಿ ಕರೆಕ್ಟಾಗಿ ಇಲ್ಲಿ ನಾವು ತುಂಬ ಚಿಕ್ಕದಾಗಿ ಮಾಡಿಬಿಟ್ಟಿರ್ತೀರ, ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಏನಕ್ಕೆ ಅಂದರೆ ನಾನು ತೋರಿಸ್ಬೇಕಾಗಿತ್ತು. ನಾರ್ಮಲ್ ಆಗಿ ತೊಗೊಂಡ್ರೆ ಇಷ್ಟು ತೊಗೊಬೇಕು, ನಾನು ಎಷ್ಟನ್ನ ಕಡಿಮೆ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟನ್ನ ಕಡಿಮೆ ಮಾಡಿದ್ದೀನಿ. ಅಳತೆಗಿಂತ ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚುವರೆಗೂ ನೀವು ಕಡಿಮೆ ಮಾಡ್ಕೊಳ್ಳಿ, ಅವಾಗ ಮಾತ್ರನೇ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಬರೋದು. ಈಗ ಇದು ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಬಂದು 14 ಇಂಚು, ಅದಕ್ಕೆ ನಾನು 1 ಇಂಚನ್ನು ತಗೊಂಡು 15 ಇಂಚನ್ನು ಕಟ್ ಮಾಡಿದ್ದೆ. ಈಗ ಫ್ರಂಟ್ ಪಾರ್ಟಲ್ಲಿ ಕಟ್ ಮಾಡ್ಕೊಳ್ಳೋಣ. ನೀವು ಯಾವುದೇ ಒಂದು ಬ್ಲೌಸನ್ನು ಕಟ್ ಮಾಡಿ ಪ್ರೆಸ್ಸಿಂಗ್ ಮಾಡಿಕೊಂಡು ಕಟ್ ಮಾಡಿ, ಸ್ಟಿಚಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಕಟಿಂಗ್ ಮಾಡೋದಕ್ಕೂ ಕೂಡ ನಿಮ್ಗೆ ಈಸಿ ಆಗುತ್ತೆ. ಸುಕ್ಲು ಸುಕ್ಲು ಥರ ಎಲ್ಲ ಇರಲ್ಲ ಅಂತ ಅಷ್ಟೇನೇನು ಇಲ್ಲ. ಈಗ ಬ್ಲೌಸ್ ಲೆಂತ್ ಬಂದು 14 ಇಂಚು, ಇದ್ರ ಬ್ಲೌಸ್ ಲೆಂತ್ ಬಂದು 14 ಇಂಚು. ಇವರು ಇನ್ನೊಂದೇನಪ್ಪ ಅಂದರೆ ಬ್ಯಾಕಲ್ಲಿ ತುಂಬ ಕಡಿಮೆ ಇದೆ, ಫ್ರಂಟಲ್ಲಿ ನೋಡ್ತಾ ಇರ್ಬೋದು ಬ್ಯಾಕಿಗಿಂತ ಆಲ್ಮೋಸ್ಟು ಇಷ್ಟು ಜಾಸ್ತಿ ಇದೆ, ಫ್ರಂಟಲ್ಲಿ ಜಾಸ್ತಿ ಇದೆ, ಬ್ಯಾಕಲ್ಲಿ ಕಡಿಮೆ ಇದೆ. ನೋಡಿ, ಇಷ್ಟು ಜಾಸ್ತಿ ಇದೆ, ಎರಡನ್ನೂ ಎಳೆದಿಡ್ಕೊಂಡಿದ್ದೀನಿ ನೋಡಿ. ಹಂಗಾಗಿ ಬ್ಯಾಕಿಗಿಂತ ಫ್ರಂಟಲ್ಲಿ ನಾನು 3 ಇಂಚು ಅಥವಾ 3.5 ಇಂಚ್ವರೆಗೂ ನಾನು ಎಕ್ಸ್ಟ್ರಾ ತಗೊತೀನಿ. ಬ್ಯಾಕಲ್ಲಿ ನಾನು 13.5 ಅಲ್ವಾ, 13.5ಗೆ ನಾನು ಪ್ಲಸ್ 1 2 3, 3 ಇಂಚನ್ನು ಎಕ್ಸ್ಟ್ರಾ ತಗೊತೀನಿ. ಇಲ್ಲಿಂದ ನಾನು ಇಲ್ಲಿ ತಗೊತಾ ಇದ್ದೀನಿ. 13.5 ಇರೋದು 14.5, 15.5, 16.5, 16.5 ಅಥವಾ 17 ಇಂಚ್ವರೆಗೂ ನಾವು ತೆಗೆದುಕೊಳ್ಳೋಣ. ಯಾಕಂದರೆ ಫ್ರಂಟಲ್ಲಿ ಅವ್ರದ್ದು ಆಲ್ಮೋಸ್ಟ್ ರೆಡಿನೇನೆ 1.5 ಇಂಚ್ವರೆಗೂ ಜಾಸ್ತಿ ಐತೆ, ಬ್ಯಾಕಲ್ಲಿ ಕಡಿಮೆ ಇದೆ, ಫ್ರಂಟಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದಾರೆ. ನೋಡಿ, ಇಲ್ಲಿ ತಗೊತಾ ಇದ್ದೀನಿ. ಮತ್ತು ನಾವು ಕ್ರಾಸ್ ಕಟ್ಟಿಂಗ್ ಎಲ್ಲ ಮಾಡಿದಾಗ, ಅಂದರೆ ಹಿಂಗೆಲ್ಲ ತಗೊಂಡಾಗ ಅಲ್ಲಿ ಆಟೋಮೆಟಿಕಲ್ಲಿ ಕಡಿಮೆ ಆಗುತ್ತೆ. ನಮ್ಗೆ ಈ ಪಾರ್ಟಲ್ಲಿ ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಜಾಸ್ತಿ ತಗೊಂಡಿದ್ದೀನಿ. ಈಗ ನೆಕ್ ಬಂದು ಫ್ರಂಟಲ್ಲಿ ನಾರ್ಮಲ್ ಹಂಗೆ ಕಟ್ ಮಾಡ್ಕೊಬೇಕಾಗುತ್ತೆ. ಈ ಅಳತೆಗೆಲ್ಲ ನಾನು ನೆಕ್ಕನ್ನು 3 ಇಂಚ್ ತಗೊತಾ ಇದ್ದೀನಿ. ಶೋಲ್ಡರ್ ಕೂಡ 3 ಇಂಚು ಅಥವಾ 3.25ವರೆಗೂ ಹೋಗ್ತೀನಿ. ಟೋಟಲ್ ಆಗಿ 6.25, 6.25 ಇಂಚನ್ನು ತೆಗೆದುಕೊಂಡಿದ್ದೀನಿ.
ನೋಡಿ, ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕೊಂಡಿದ್ದೀನಿ. ಇಲ್ಲಿಂದ ಬ್ಯಾಕಲ್ಲಿ ಎಷ್ಟು ತಗೊಂಡಿದ್ವೋ ಸೇಮ್ ಶೋಲ್ಡರ್ ತಗೊಬೇಕು. ಶೋಲ್ಡರಲ್ಲಿ ಚೇಂಜ್ ಮಾಡಬೇಡಿ, ನೆಕ್ಕಲ್ಲಿ ಮಾತ್ರನೇ ಬ್ಯಾಕು ಮತ್ತೆ ಫ್ರಂಟು ಚೇಂಜ್ ಆಗೋದು. ವೇರಿಯೇಷನ್ ಆಗಲ್ವಾ ಅಂದ್ರೆ ವೇರಿಯೇಷನ್ ಹೆಂಗಾಗುತ್ತೆ, ನಾವು ಕೂರ್ಸೋದು ನೆಕ್ಕನ್ನಲ್ಲ ಶೋಲ್ಡರನ್ನ. ಬ್ಯಾಕ್ ಶೋಲ್ಡರು ಮತ್ತೆ ಫ್ರಂಟ್ ಶೋಲ್ಡರು ಸೇಮ್ ಇದ್ದಾಗ ಅದನ್ನ ಕೂಡಿಸ್ಕೊಂಡು ಮ್ಯಾಚ್ ಮಾಡ್ಕೊಳ್ಳಿ. ನಾವು ನೆಕ್ಕೇನು ಅಲ್ಲಿ ಮ್ಯಾಟ್ರ್ ಆಗಲ್ಲ ನಿಮಗೆ. ಇದು ತುಂಬ ಕಡಿಮೆ ತೆಗೆದುಕೊಂಡ್ಬಿಟ್ರೆ, ಇಲ್ಲೂ ಕೂಡ ತುಂಬ ತಗೊಂಡ್ಬಿಟ್ರೆ ನಮ್ಗೆ ಅವಾಗೇನಾಗುತ್ತೆ, ನೆಕ್ ಅನ್ನೋದು ತುಂಬ ಏನಾಗುತ್ತೆ, ಚಿಕ್ಕದಾಗ್ಬಿಡುತ್ತೆ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ನಿಮಗೆ. ನೋಡಿ, ಇಲ್ಲೂ ಕೂಡ ನಾನು 6 ಇಂಚನ್ನೇ ತಗೊತಾ ಇದ್ದೀನಿ, ಅಥವಾ 6.5 ಇಂಚ್ ತಗೊಬೋದು. ಯಾಕಂದರೆ ನಾವು ಡಾಟ್ ಹಿಡಿತೀವಲ್ಲ, ಅವಾಗ ಆ ಹಾಫ್ ಇಂಚ್ ಮೇಲ್ಗಡೆಗೆ ಹೋಗುತ್ತೆ. ಹಂಗಾಗಿ ಮತ್ತೆ ಒಂದು 1/4 ಇಂಚು ನಾನಿಲ್ಲಿ ಸ್ಲೋಪ್ ಕೊಡ್ತಾ ಇದ್ದೀನಿ. ಈ ರೀತಿ 6.5 ತಗೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ ಬಂದು ಆರ್ಮೋಲ್ ಬಂದು 6.5 ತಗೊಂಡಿದ್ದೀನಿ. ಇದೊಂದು 3/4 ಇಂಚ್ಗೆ ನೀವು ಅಥವಾ ಒಂದು ಇಂಚು ಅಥವಾ 3/4 ಇಂಚ್ಗೆ ನೀವೇನು ಮಾಡಿ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಫ್ರಂಟಲ್ಲಿ 10 ಇಂಚ್ ಇತ್ತು, ನಾವು ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಅಂತ ಸೇರ್ಸೋಣ. 10.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಯಾವುದೇ ಅಳತೆ ತೆಗೆದುಕೊಳ್ಳಿ ನೀವು, ಅದಕ್ಕೆ ಹಾಫ್ ಇಂಚ್ ಸೇರ್ಸೇ ಮಾಡಬೇಕು. ಯಾಕಂದರೆ ಇಲ್ಲಿ ನಮ್ಮದು ಡಾಟ್ ಪಾಯಿಂಟ್ ಹೋದಾಗ ಇದು ಇಲ್ಲಿಗೆ ಬರುತ್ತೆ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಂದು 3.5 ಬೆಲ್ಟ್ ಪಟ್ಟಿ ಬಂದು 3.5 ಇಂಚಸನ್ನು ಕೊಡ್ತಾ ಇದ್ದೀನಿ. ನೋಡಿ, ಈಗ ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಡೋಣ. ನಾನು ಕಾಮನ್ ಆಗಿ ಬೆಲ್ಟ್ ಪಟ್ಟಿ ಇದೇ ಥರ ಕೊಡೋದು, ಬೇರೆ ಯಾವ ಶೇಪನ್ನು ಸಹ ಕೊಡಲ್ಲ. ಫ್ರಂಟ್ deep ಬಂದು ಇವ್ರು ಕೇಳಿರೋದ್ರಿಂದ ನಾನು 6.5 ಅಥವಾ 7 ಇಂಚಸ್ವರೆಗೂ ನಾನು ತೆಗೆದುಕೊತೀನಿ. ಫ್ರಂಟ್ deep ಬೇಕು ಅಂತ ಹೇಳಿರೋದ್ರಿಂದ ಕೊಡ್ತಾ ಇದ್ದೀನಿ. ಈ ಥರ ನೋಡಿ, 7 ಇಂಚಸ್ವರೆಗೂ deep ಕೊಡ್ತೀನಿ. ಇದು ಬಂದು 6.5, ಇದು ಬಂದು 7 ಇಂಚಸ್. ಇಲ್ಲಿ ಬಂದು ನಾವು 2.5, ಇಲ್ಲಿ ಹಾಫ್ ಇಂಚನ್ನು, ಇದು ತುಂಬ ಚಿಕ್ಕದಾಗಿದೆ ಇವ್ರದ್ದು ನೋಡಿ. ಇಷ್ಟನ್ನ ನಾವು ಇಲ್ಲಿ ಹೋಗುತ್ತೆ ಹಾಫ್ ಇಂಚು, ಇಲ್ಲಿ 1 ಇಂಚು ಹೋಗುತ್ತೆ ಅಂದರೆ ಇನ್ನು ಇಲ್ಲಿ ಹೋದ್ರೆ ಇನ್ನು ಇಷ್ಟು ಮಾತ್ರ ಜಾಸ್ತಿ ಆಗ್ತಾ ಇರೋದ್ರಿಂದ ನಾನು ಇಲ್ಲೊಂದು ಹಾಫ್ ಇಂಚು, ತುಂಬ ಜಾಸ್ತಿ ಅಲ್ಲ, ಏನು ಎಕ್ಸ್ಟ್ರಾ ಆಗುತ್ತೋ ಅದನ್ನು ಕಟ್ ಮಾಡಿ ತೆಗೆದುಬಿಡೋಣ, ಅವಾಗ ಪರ್ಫೆಕ್ಟಾಗಿ ಆಗುತ್ತೆ. ಮತ್ತು ಇದು ಬಂದು 3 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿಂದ 3 ಇಂಚು ಅಥವಾ 2.5ಗೆ ಹಾಕೋಣ, ಯಾಕಂದರೆ ಕಪ್ಸ್ ಇವ್ರಿಗೆ ಜಾಸ್ತಿ ಇಲ್ಲ. ಈ ಹೈಟು ಕೂಡ ಒಂದು 3 ಇಂಚ್ವರೆಗೂ ಕುಟ್ಕೊಂಬಿಡೋದು. ಮತ್ತು ಮೇಲಿನಿಂದ 10 ಇಂಚಸ್ಗೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡೋಣ. ನೋಡಿ, ಇದು ಬಂದು ನೋಡಿ ಇಲ್ಲಿಂದ 10 ಪಾಯಿಂಟ್ಗೆ ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಿದ್ರೆ ನೋಡಿ, ಇದನ್ನು ಅಷ್ಟೇನೆ ಒಂದು 3 ಇಂಚ್ವರೆಗೂ ಅಷ್ಟೇ ತಗೊಂಡೋಗಿ ಏನು ಡಾಟ್ ಇರುತ್ತೆ ಅದು ಇಲ್ಲಿಂದ ಇಲ್ಲಿಗೆ ಒಂದು 2 ಇಂಚಸ್ ಅಷ್ಟು ವೇರಿಯೇಷನ್ ಇರಲಿ. ಇದು ಅಷ್ಟೇನೆ, ಕೆಲವರು ತುಂಬ ಇಲ್ಲಿಗೆಲ್ಲ ಹಾಕ್ಬಿಡ್ತಾರೆ, ಹಾಕ್ಬೇಡಿ. ಅವಾಗ ನೋಡಿ ಹಿಂಗ್ ಬಂದಾಗ ನೋಡಿ ಈ ಮೂರು ಕೂಡ ಮ್ಯಾಚ್ ಆಗಲ್ಲ. ಹಂಗಾಗಿ ಈ ಏನು ಕಂಕ್ಳು ಇದಿದೆ ಅಲ್ಲಿಂದ ತಗೊಂಬನ್ನಿ, ಅವಾಗ ನಿಮಗೆ ಪರ್ಫೆಕ್ಟಾಗಿ ಡಾಟ್ ಇದು ಚೆಸ್ಟಿನ ನಮ್ಮ ಚೆಸ್ಟಿಗೆ ಪಾಕೆಟ್ ಚೆನ್ನಾಗಿ ಸಿಗುತ್ತೆ. ಮತ್ತು ಇದು ಅಷ್ಟೇನೆ, ಇಲ್ಲಿ ನೋಡ್ತಾ ಇರ್ಬೋದು ಸೈಡಲ್ಲಿ ತುಂಬ ಚಿಕ್ಕದಾಗಿದೆ. ಇದು ಯಾವ ರೀತಿ ಮಾಡಿದ್ದಾರೆ ಅಂದರೆ ಇಲ್ಲಿ ನಮ್ಮದು ಇಲ್ಲಿ ಕಡಿಮೆ ಮಾಡ್ಕೊಂಡಿದ್ದಾರೆ. ಬ್ಯಾಕಿಗೂ ಮತ್ತು ಫ್ರಂಟಿಗೂ ಮ್ಯಾಚ್ ಮಾಡಬೇಕು. ಫ್ರಂಟಲ್ಲಿ ನಾವು ಜಾಸ್ತಿ ತಗೊಂಡ್ಬಿಟ್ಟಿದ್ದೀವಲ್ವಾ, ಬ್ಯಾಕಲ್ಲಿ ಯಾವ ರೀತಿ ಮಾಡೋದು ಅಂತ ಅಂದರೆ ಇಲ್ಲಿ ಕಟ್ ಮಾಡ್ಕೊಂಬಿಟ್ರೆ ನೀವು ಆಟ, ನಾವು ಇಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಕಟ್ ಮಾಡ್ತಿಲ್ಲ, ಇಲ್ಲಿ ಉಳಿಸ್ಕೊತಾ ಇದ್ದೀವಿ ಉದ್ದವನ್ನು, ಇಲ್ಲಿ ಮಾತ್ರ ಕಟ್ ಮಾಡ್ತಿದ್ದೀವಿ. ಮತ್ತು ಇಲ್ಲೊಂದು ಸ್ವಲ್ಪ ಹಾಫ್ ಇಂಚ್ ಮಾಡಿದ್ದೀನಿ, ಇಲ್ಲಿ ಮುಕ್ಕಾಲು ಇಂಚ್ವರೆಗೂ ಇಲ್ಲಿ ಲೆಕ್ಕ, ಇಲ್ಲಿ ನಮಗೆ ಸ್ಟಿಚಿಂಗ್ ಬರೋದು ಅಷ್ಟನ್ನು ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಯಾವ ರೀತಿ ಅಂದರೆ ಸ್ಟಿಚಿಂಗ್ ಆಗ್ತಾ ಆಗ್ತಾ ತುಂಬ ಚಿಕ್ಕ ಆಗ್ತಾ ಹೋಗುತ್ತೆ. ಅಂದರೆ ನಾವು ಇದನ್ನ ಸೇರಿಸಿ ಸ್ಟಿಚ್ ಹಾಕ್ತೀವಿ, ಇದನ್ನ ಸೇರಿಸಿ ಸ್ಟಿಚ್ ಹಾಕ್ತೀವಿ, ಅವಾಗ ಇಷ್ಟ ಆಗುತ್ತೆ. ಇಲ್ಲೂ ಅಷ್ಟೇ, ಇದು ಇಲ್ಲಿ 1 ಇಂಚು ಹೋಗ್ಬಿಡುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗ್ಬಿಡುತ್ತೆ. ಹಂಗಾಗಿ ಬ್ಲೌಸ್ಗಳು ಹೆಂಗೆ ಅಂದರೆ ನಾವೆಲ್ಲ ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಕಡಿಮೆ ಸ್ಟಿಚ್ ಮಾಡಿದ್ದೀವಿ ಅಂತ ಅಲ್ಲೊಂದು ಸ್ವಲ್ಪ ಟ್ರಿಮ್ ಮಾಡ್ತಿರ್ತೀವಿ. ಹಂಗಾಗಿ ನಾವು ಒಂದು ಸ್ವಲ್ಪ ಏನು ಮಾಡಬೇಕಾಗುತ್ತೆ, ನೀಟಾಗಿ ನೋಡಿಕೊಂಡು ಕಟಿಂಗನ್ನು ಮಾಡ್ಕೊಂಡು ನೋಡಿ. ಇಲ್ಲೂ ಅಷ್ಟೇ ನೆಕ್ಕನ್ನು ನಾನು 7 ಇಂಚಸ್ವರೆಗೂ ತೆಗೆದುಕೊಂಡಿದ್ದೀನಿ, ಮತ್ತು ಅಗಲ ಬಂದು 3 ಇಂಚನ್ನು ತೆಗೆದುಕೊಂಡಿದ್ದೀನಿ ನೆಕ್ಕಿನ ಅಗಲ. ಆದರೆ ಬ್ಯಾಕಲ್ಲಿ ನಾನು ಏನು ಮಾಡಿದ್ದೀನಿ, 2 ಇಂಚನ್ನು ನೆಕ್ ತೆಗೆದುಕೊಂಡಿದ್ದೀನಿ. ಅದು ಅಗಲ ಆಗುತ್ತೆ, ನೀವು ಇದೆಲ್ಲ ಮಾಡ್ಕೊಳೋ ಅಷ್ಟೇನಿಲ್ಲ, ಅಗಲ ಆಗುತ್ತೆ ಆಟೋಮೆಟಿಕಲಿ. ನೋಡಿ ಇದು ಬಂದು ನಮ್ಮ ಫ್ರಂಟ್ ಕಟಿಂಗ್ ಏನಿದೆ ಅದಾಯಿತು. ಇಲ್ಲಿ ಒಂಚೂರು ಅಷ್ಟೇ, ತುಂಬ ಅಲ್ಲ. ನೋಡಿ ನೆಕ್ ಅಗಲ ನೀಟಾಗಿ ಬಂದೈತೆ. ಈ ರೀತಿನೇ ಬರಬೇಕಾಗುತ್ತೆ. ಇದ್ರೊಳಗೆ ಇನ್ನೂ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ನೆಕ್ಕು, ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎತ್ತೀವಲ್ವಾ, ನೀವು ತುಂಬ ಕಡಿಮೆ ತೆಗೆದುಕೊಂಡ್ಬಿಟ್ರೆ, ಕೆಲವರು 2 ಇಂಚ್ ತಗೊಂಡಿದ್ದು ಫ್ರಂಟಲ್ಲಿ ಅಂತಾರೆ, ಇದು ತುಂಬ ಚಿಕ್ಕದಾಗ್ಬಿಟ್ರೆ ಫ್ರಂಟಲ್ಲಿ ನೀಟಾಗಿ ಸೀರೆಯನ್ನು ಏನು ಉಡ್ತೀರಾ ಅವಾಗ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಇದು ಫ್ರಂಟ್ ಪಾರ್ಟ್ ಆಯಿತು. ಬೆಲ್ಟ್ ಪಟ್ಟಿ ನಾವೇನು ಬೆಲ್ಟ್ ಪಟ್ಟಿ ಇನ್ನೊಂದನ್ನು ಕಟ್ ಮಾಡ್ಕೊಂಡು ಇದ್ರಲ್ಲಿ ಕಟ್ ಮಾಡ್ಕೊತೀನಿ. ಇದು ಬಂದು ತೋಳಾಯಿತು. ಇದನ್ನ ಬೇಕಾದರೆ ನಾವು ಬ್ಯಾಕಿಗೆ ಏನಾದರೂ ಅಕಸ್ಮಾತು ನೀವು ಡಿಸೈನ್ ಮಾಡ್ತೀರಾ ಅಂದ್ರೆ ಮಾಡ್ಬೋದು. ಆದರೆ ನಾನು ಬ್ಯಾಕಲ್ಲಿ ಬರೀ ಥ್ರೆಡ್ ಪೈಪಿಂಗ್ ಕೊಟ್ಟು ಸ್ಟಿಚ್ ಮಾಡ್ತಿದ್ದೀನಿ, ಯಾವುದೇ ಡಿಸೈನ್ ಅಂತ ಏನೂ ಇಲ್ಲ.
ನೋಡಿ, ಇನ್ನೊಂದು ಏನು ನಮಗೆ ಬೆಲ್ಟ್ ಪಟ್ಟಿ ಬೇಕಾಗಿತ್ತು, ಅದನ್ನು ಇಲ್ಲಿ ತಗೊತೀನಿ. ಇಲ್ಲಿ ಸಿಗ್ತಾ ಇದೆ ನನಗೆ. ಮತ್ತು ಬೆಡ್ ಪಟ್ಟಿನೂ ಅಷ್ಟೇ, ಏನು ಎಕ್ಸ್ಟ್ರಾ ಇದನ್ನು ತಗೊಂಡಿರ್ತೀವಿ, ಇಷ್ಟು ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನಾವು 3 ಇಂಚು ಇಲ್ಲಿ ಡಾಟ್ ಹಿಡಿದಾಗ ಅಷ್ಟು ಹೋಗ್ಬಿಡುತ್ತೆ. ಹಂಗಾಗಿ ನೀವೇನು ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಡ್ ಪಟ್ಟಿ ಎರಡಾಯಿತು. ಇದರಲ್ಲಿ ನಾವು ಸಿಂಗಲ್ ಪಟ್ಟಿ ಅಂತ ಏನು ಮಾಡ್ಕೊತೀವಿ ಅದಕ್ಕೆ ಯೂಸ್ ಮಾಡ್ಕೊಬೋದು. ನೋಡು ಇದನ್ನು. ಮತ್ತು ತೋಳಿಗೂ ಕೂಡ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ. ಎರಡಾಯಿತು. ಮತ್ತು ಇದು ಬಂದು ಬ್ಯಾಕ್ ಪಾರ್ಟು. ಬ್ಲೌಸ್ ಪೀಸ್ ಬಂದು ಇದು ಇಟ್ಕೊಂಡು ನೀಟಾಗಿ ಕಟ್ ಮಾಡಿದ್ರೆ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಒಂದು ಲೈಕನ್ನು ಮಾಡಿ. Thank you friends. ಈ ಪೀಸ್ಗಳೇನಿದ್ದಾವೆ ಅದನ್ನು ಕ್ಲೀನಾಗಿ ಇದನ್ನು ಸ್ವಲ್ಪ ಐರನ್ ಮಾಡಬೇಕು. ಇದ್ರ ಮೇಲೆ ಮಾಡೋಕ್ಕೆ ಹೋಗ್ಬಾರ್ದು ದಯವಿಟ್ಟು. ಹಿಂಗಾಗಿರುತ್ತೆ, ಮೇಯ್ನ್ ಬಟ್ಟೆ ಹಿಂಗಾಗಿರುತ್ತೆ. ಇದ್ರ ಮೇಲೆ ನೀಟಾಗಿ ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡಿದ್ರೆ ಅದು ಫಿನಿಶಿಂಗ್ ಬರಲ್ಲ ನಿಮಗೆ. ಹಂಗಾಗಿ ಐರನ್ ಮಾಡಿಕೊಂಡು ಆಮೇಲೆ ಏನು ಬಟ್ಟೆ ಇದೆಯೋ ಇದನ್ನ ಇಟ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ನನಗೆ ಈ ಬಟ್ಟೆಯನ್ನು ತೆಗೆದುಕೊಂಡು ಕಟಿಂಗ್ ಮಾಡಿ. Thank you friends.